ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಕಂಪನಿಗಳ Q4 result ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ಎರಡು ಕಂಪನಿಗಳು ಯಾವ್ಯಾವು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೇನೆ. ಎರಡು ಕಂಪನಿಗಳು ನಿನ್ನೆ ತಮ್ಮ Q4 result ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಹೇಗಿದೆ, ರಿಯಾಕ್ಷನ್ ಹೇಗಿರ್ಬೋದು ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಡಿಮಾರ್ಟ್ ಅಥವಾ ಅವೆನ್ಯೂ ಸೂಪರ್ ಮಾರ್ಟ್ಸ್. ಮೊದಲಿಗೆ ಕಂಪನಿಯ ರಿಸಲ್ಟ್ ಅನ್ನು ನೋಡೋಣ, ನಂತರ ಬೇರೆ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ನಾನು ಓಪನ್ ಮಾಡಿದ್ದೀನಿ. ಸೀಕ್ವೆನ್ಸ್ ನೋಡಬಹುದು, ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ, rupees in crores. Total income ಅನ್ನು ನೋಡೋದಾದ್ರೆ ನೋಡಬಹುದು, ಹಿಂದಿನ ವರ್ಷ 10,627 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ 13,605, ಈಗ 12,764 ಕೋಟಿಗೆ ಬಂದು ನಿಂತಿದೆ ಕಂಪನಿಯ ರೆವಿನ್ಯೂ. ಇಲ್ಲಿ ಕಂಪೇರ್ ಮಾಡಿದ್ರೆ ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ಸ್ ಇದೆ, but quarter on quarter down fall ಇದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಇದು ಯಾಕೆ ಅನ್ನೋದನ್ನ ನಾನು ಕೊನೆಯಲ್ಲಿ ಹೇಳ್ತೀನಿ, ಮುಂದುವರೆದು ನೋಡ್ತಾ ಹೋಗೋಣ. ಎಕ್ಸ್ಪೆನ್ಸಸ್ ನೋಡಿದ್ರೆ 10,000 ಕೋಟಿ ಎಕ್ಸ್ಪೆನ್ಸಸ್ ಇದೆ ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 12,656 ಕೋಟಿ, ಈಗ 12,000 ಕೋಟಿ ಎಕ್ಸ್ಪೆನ್ಸಸ್ ಇದೆ. ಸೊ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ನಮಗೆ PBT ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್. ಹಿಂದಿನ ವರ್ಷ ನೋಡಬಹುದು 624 ಕೋಟಿ ಇತ್ತು PBT. ಹಿಂದಿನ ಕ್ವಾರ್ಟರ್ಲಿ 948, ಈಗ 763 ಕೋಟಿಗೆ ಬಂದು ನಿಂತಿದೆ. ಅಂದ್ರೆ ಇಲ್ಲೂ ಕೂಡ ಇಯರ್ ಆನ್ ಇಯರ್ ಚೆನ್ನಾಗಿದೆ performance, but quarter on quarter down fall ಇದೆ. ಅದನ್ನು ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ನಮಗೆ net profit for the period ಸಿಗುತ್ತೆ. ನೀವು ಇಲ್ಲಿ ನೋಡಬಹುದು, ಸಾರಿ, ಇಲ್ಲಿ ನೋಡಬಹುದು ಪ್ರಾಫಿಟ್ ಫಾರ್ the period. ಹಿಂದಿನ ವರ್ಷ 460 ಕೋಟಿ ಇತ್ತು ಕಂಪನಿಯ ನೆಟ್ ಪ್ರಾಫಿಟ್. ಹಿಂದಿನ ಕ್ವಾರ್ಟರ್ಲಿ 690, ಈಗ 563. ಅಗೇನ್ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, quarter on quarter down fall ಇದೆ. ಅದನ್ನ ನಾವಿಲ್ಲಿ ನೋಡಬಹುದು. ನಂತರ EPS form ಅಲ್ಲಿ ನೋಡೋದಾದ್ರೆ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. EPS ಹಿಂದಿನ ವರ್ಷ ನೋಡಬಹುದು 7.1 ಇತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ 10.6, ಈಗ 8.6. ಇಲ್ಲೂ ಕೂಡ same performance, year on year improvements, quarter on quarter down fall. So quarter on quarter down fall ಯಾಕಾಗುತ್ತೆ ಅಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, December quarter, October, November, December ಹಬ್ಬಗಳ ಸೀಸನ್, ದಸರಾ, ದೀಪಾವಳಿ. ಸೊ ಯೂಶಲಿ ಆ ಟೈಮಲ್ಲಿ ತುಂಬಾ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ ಈ ಕಂಪನಿಗಳಿಗೆ. ಅದರ ನಂತರದ ಕ್ವಾರ್ಟರ್ ಕಡಿಮೆ ಇರುತ್ತೆ. ಇದು ಕಾಮನ್ ಆಗಿ ಪ್ರತಿ ವರ್ಷ ಕೂಡ ಕಂಡು ಬರುವಂತಹ ಸಿನಾರಿಯೋ. ನೀವು ಯಾವುದೇ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನ ಅಬ್ಸರ್ವ್ ಮಾಡಿ, especially December and March quarter ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ ಡಿಸೆಂಬರ್ ಅಲ್ಲಿ, ಬಟ್ ಮಾರ್ಚ್ ಕ್ವಾರ್ಟರ್ ಅಲ್ಲಿ ಡೌನ್ ಆಗುತ್ತೆ. ಇದು ಯಾವಾಗ್ಲೂ ಕಂಡು ಬರುವಂತಹ ಸಿನಾರಿಯೋ, ಇದೇನು ಹೊಸದಲ್ಲ. ಹಾಗಾಗಿ ಹಬ್ಬಗಳ ಸೀಸನ್ ನ ಕಾರಣಕ್ಕೆ ಡಿಸೆಂಬರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಅವೆನ್ಯೂ ಸೂಪರ್ ಮಾರ್ಟ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. ಹಾಗೆ ಕಂಪನಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ನೋಡಬಹುದು, 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಅದು ಸಣ್ಣ ಪುಟ್ಟ ಕಂಪನಿ ಅಲ್ಲ, 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಬ್ಲೂ ಚಿಪ್ ಕಂಪನಿ ಅಂತಾನೆ ಹೇಳ್ಬೋದು. ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ 28% ಪಾಸಿಟಿವ್ ಇದೆ ಒನ್ ಇಯರ್ ಅಲ್ಲಿ.
5 ಇಯರ್ಸ್ ಅಲ್ಲಿ ನೋಡಬಹುದು, 269% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ 2021ರ ಹೈಯಿಂದ ಇನ್ನೂ ಕೂಡ ಡೌನ್ ಅಲ್ಲೇ ಇದೆ. ಒಳ್ಳೆ ರಿಕವರಿ ಸ್ಟಾಕ್ ಅಲ್ಲಿ ಬಂದೇ ಇಲ್ಲ. ನೋಡಬಹುದು, ಈಗಲೂ ಕೂಡ 13% ಡೌನ್ ಅಲ್ಲೇ ಟ್ರೇಡ್ ಆಗ್ತಿದೆ. ಆಲ್ಮೋಸ್ಟ್ 2.5 ವರ್ಷ ಆಗಿದೆ, ಸ್ಟಿಲ್ ರಿಕವರಿ ಆಗಿಲ್ಲ ಪೂರ್ತಿ, ಇನ್ನು ಡೌನ್ ಅಲ್ಲೇ ಇದೆ. ತುಂಬಾ ದಿನದಿಂದ ಆಲ್ಮೋಸ್ಟ್ 4000, 4500 ರೇಂಜ್ ಅಲ್ಲೇ ಓಡಾಡ್ತಿದೆ ಸ್ಟಾಕ್ ಅಂತ ಹೇಳ್ಬೋದು. ಹಾಗಾದ್ರೆ ಕಂಪನಿಯ ಬಿಸ್ನೆಸ್ ಅಲ್ಲಿ ಏನಾದ್ರೂ ತೊಂದರೆ ಇದೆಯಾ, ಪ್ರಾಬ್ಲಮ್ ಆಗಿದೆಯಾ? ಅದನ್ನ ಒಂದ್ಸಲ ನಾವೇನಾದ್ರು ಅಬ್ಸರ್ವ್ ಮಾಡೋದಾದ್ರೆ ಲಾಸ್ಟ್ 2-3 ಇಯರ್ಸ್ ಅಲ್ಲಿ ನೋಡಬಹುದು, ಬಿಸ್ನೆಸ್ ಅಲ್ಲಿ ಯಾವುದೇ ರೀತಿ ತೊಂದರೆ ಅಂತೂ ಖಂಡಿತ ಆಗಿಲ್ಲ. ಬಿಸ್ನೆಸ್ ಪ್ರತಿ ವರ್ಷ ಕೂಡ ಇಂಪ್ರೂವ್ ಆಗ್ತಾನೆ ಇದೆ. 21ರಲ್ಲಿ ಸ್ವಲ್ಪ ಡೌನ್ ಆಯ್ತು, ಬಟ್ 22 ನೋಡಬಹುದು ಯಾವ ರೀತಿ ಕಮ್ ಬ್ಯಾಕ್ ಇದೆ ಅಂತ. 23 ನೋಡಬಹುದು, 24 ಕೂಡ ನೋಡಬಹುದು. ಅಲ್ಲಿ ಯಾವುದೇ ರೀತಿಯ ಡೌನ್ ಫಾಲ್ ಇಲ್ಲ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲಿ ಏನಾದ್ರೂ ಡೌನ್ ಇದೆಯಾ? ಇಲ್ಲೂ ಕೂಡ ನೋಡಬಹುದು, 1099, 1492, 2378, ಈಗ 2536 ಕೋಟಿ ಕಂಪನಿಯ ನೆಟ್ ಪ್ರಾಫಿಟ್ ಇಯರ್ಲಿ. ಸೊ ಇಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆದ್ರೆ ಸ್ಟಾಕ್ ಅಲ್ಲಿ ಇನ್ನೂ ರಿಕವರಿ ಬಂದಿಲ್ಲ. ಸೊ ಬಿಸ್ನೆಸ್ ವೈಸ್ ಅಂತೂ ಯಾವುದೇ ತೊಂದರೆ ಇಲ್ಲ, ಆ ರೀತಿಯಲ್ಲಿ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾ ಇದೆ ಕಂಪನಿ. ಬಟ್ ಸ್ಟಾಕ್ ಅಲ್ಲಿ 2.5 ವರ್ಷದ ನಂತರ ಕೂಡ ಇನ್ನು ಫುಲ್ಲಿ ರಿಕವರಿ ಕಂಡು ಬಂದಿಲ್ಲ. 2021ರ ಹೈ ಅನ್ನ ಬೀಟ್ ಮಾಡ್ಲಿಕ್ಕೆ ಆಗಿಲ್ಲ. ಹಾಗಂತ ಕಂಪನಿ ಸರಿ ಇಲ್ಲ ಅಂತ ಹೇಳಕ್ಕಾಗತ್ತಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಬಿಸ್ನೆಸ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ. ಬಟ್ ಸ್ಟಾಕ್ ವೈಸ್ ಒಳ್ಳೆ ರಿಕವರಿ ಬಂದಿಲ್ಲ. ಬಟ್ ಇವತ್ತಲ್ಲ ನಾಳೆ ಖಂಡಿತ ಬರುತ್ತೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಇಲ್ಲಿವರೆಗೂ 648% ರಿಟರ್ನ್ಸ್ ಅನ್ನು ಕೊಟ್ಟಿದೆ 2017ರ ಮಾರ್ಚ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದ್ರೆ 74.64% ಪ್ರಮೋಟರ್ ಹೋಲ್ಡಿಂಗ್ ಇದೆ, FIIs 8% holding ಇಟ್ಟಿದ್ದಾರೆ, DIIs 8.5% holding ಇದೆ, ಪಬ್ಲಿಕ್ 8.5% ಹೋಲ್ಡಿಂಗ್ ಇದೆ. So decent share holding pattern ಅಂತ ಹೇಳ್ಬೋದು. ಮೆಜಾರಿಟಿ ಪ್ರಮೋಟರ್ಸ್ ಹತ್ರನೇ ಇದೆ. ಇನ್ನು ಉಳಿದಂತೆ FIIs, DIIs, public each 8% holding ಇಟ್ಟಿದ್ದಾರೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಒಳ್ಳೆ ಕಂಪನಿ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರಿಗೆ. ಕಾಂಪಿಟೇಷನ್ ಇದೆ ಸೆಕ್ಟರ್ ಅಲ್ಲಿ, ಯಾಕಂದ್ರೆ ರಿಲಯನ್ಸ್ ರಿಟೇಲ್ ಕೂಡ ಸ್ಟ್ರಾಂಗ್ ಆಗಿ ತನ್ನ ಹೋಲ್ಡಿಂಗ್ ಅನ್ನ ಜಾಸ್ತಿ ಮಾಡ್ಕೊಳ್ತಾ ಇದೆ. At the same time Avenue Super Mart ಕೂಡ ಎಕ್ಸ್ಟೆಂಡ್ ಮಾಡ್ತಾ ಇದೆ ಬಿಸ್ನೆಸ್ ಅನ್ನ. ಜೊತೆಗೆ ಆನ್ಲೈನ್ ಕೂಡ ಶುರು ಮಾಡಿದೆ ಇತ್ತೀಚಿನ ದಿನಗಳಲ್ಲಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಅವೆನ್ಯೂ ಸೂಪರ್ ಮಾರ್ಟ್ಸ್ ಅನ್ನ. ಸೊ ನೆಕ್ಸ್ಟ್ ಎರಡನೇ ಸ್ಟಾಕ್ ಗೆ ಬರೋದಾದ್ರೆ CDSL. ನಾನು ಹಿಂದೆ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಇದರ ರಿಸಲ್ಟ್ ಕೂಡ ನಿನ್ನೆ ಅನೌನ್ಸ್ ಆಗಿದೆ. ಸೊ ರಿಸಲ್ಟ್ ಅನ್ನು ನೋಡೋಣ, ನಂತರ ಬೇರೆ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಗೆಳೆಯರೆ, ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ ನೋಡಬಹುದು. ₹19 ಪರ್ ಶೇರ್ ಡಿವಿಡೆಂಡ್ ಅನ್ನು ಅನೌನ್ಸ್ ಮಾಡಿದೆ. ಜೊತೆಗೆ ಸ್ಪೆಷಲ್ ಡಿವಿಡೆಂಡ್ ₹3 ಅನೌನ್ಸ್ ಮಾಡಿದೆ. ಅಂದ್ರೆ ಟೋಟಲ್ ₹22 ಡಿವಿಡೆಂಡ್ ಅನೌನ್ಸ್ ಮಾಡಿದೆ. AGM ಅಲ್ಲಿ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಆದ್ಮೇಲೆ ಡಿವಿಡೆಂಡ್ ಸಿಗುತ್ತೆ. ಗೆಳೆಯರೆ, ಕಂಪನಿಯ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿದೆ. ಸೀಕ್ವೆನ್ಸ್ ನೋಡಬಹುದು, ಮಾರ್ಚ್, ಡಿಸೆಂಬರ್, ಮಾರ್ಚ್. ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ಹಿಂದಿನ ವರ್ಷ ನೋಡಬಹುದು, 14,381 ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ 23,595, ಈಗ 26,736. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ, ಜೊತೆಗೆ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಕೂಡ ಆಗಿದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ನೋಡಬಹುದು, 6,073 ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ 8,995, ಈಗ 10,092ಕ್ಕೆ ಬಂದಿದೆ ಎಕ್ಸ್ಪೆನ್ಸಸ್. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಸೊ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ನಮಗೆ PBT ಸಿಗುತ್ತೆ. ಸೊ PBT ನೋಡಬಹುದು, ಹಿಂದಿನ ವರ್ಷ 8,308 ಇತ್ತು. ಹಿಂದಿನ ಕ್ವಾರ್ಟರ್ಲಿ 14,600, ಈಗ 16,644. ಇಲ್ಲೂ ಕೂಡ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಇದಾದ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ net profit for the period ಸಿಗುತ್ತೆ ಅಥವಾ ನೆಟ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಸಿಗುತ್ತೆ. ನೀವು ಇಲ್ಲಿ ನೋಡಬಹುದು, 6,312 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 10,748, ಈಗ 12,941ಕ್ಕೆ ಬಂದಿದೆ. ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಡಬಲ್ ಆಗಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ 6,300ರಿಂದ 12,900ಕ್ಕೆ ಹೋಗಿದೆ. ಡಬಲ್ ಗಿಂತ ಜಾಸ್ತಿನೇ ಆಗಿದೆ performance. Even quarter on quarter ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಸೊ ನಾನು ಈ ಹಿಂದೆ ಕೂಡ ಕವರ್ ಮಾಡಿದ್ದೆ, ಸ್ಟಾಕ್ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆದಷ್ಟು CDSL ನ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ ಅಂತ. CDSL, BSE, Angel One ಈ ಕಂಪನಿಗಳೇನಿದಾವೆ, ಇವುಗಳಿಗೆ ಸ್ಟಾಕ್ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆದಷ್ಟು ಲಾಭ ಜಾಸ್ತಿ. ಯಾಕಂದ್ರೆ ಟ್ರಾನ್ಸಾಕ್ಷನ್ ಜಾಸ್ತಿ ಆಗ್ತಾ ಇರುತ್ತೆ, ಚಾರ್ಜಸ್ ಬರುತ್ತೆ ಫೀಸ್ ಮೂಲಕ. ಸೊ ಈ ಕಂಪನಿಗಳ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸೊ ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ EPS ನೋಡೋದಾದ್ರೆ ಹಿಂದಿನ ವರ್ಷ 6.04 ಇತ್ತು, ಹಿಂದಿನ ಕ್ವಾರ್ಟರ್ಲಿ 10.2, ಈಗ 12.37. ಇವೆಲ್ಲ ಕೂಡ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಅಡ್ಜಸ್ಟ್ ಆಗಿದೆ ನೋಡಬಹುದು. ಹಾಗೆ ಸೆಗ್ಮೆಂಟ್ ವೈಸ್ ರೆವೆನ್ಯೂ ಕೂಡ ಬೇಕಿದ್ರೆ ಒಂದ್ಸಲ ನೋಡಬಹುದು. ಡೆಪಾಸಿಟರಿ ಆಕ್ಟಿವಿಟೀಸ್ ಅಲ್ಲಿ ಎರಡು ಕಡೆ ಚೆನ್ನಾಗಿದೆ performance, year on year and quarter on quarter. Data entry and storage ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ರೆಪಾಸಿಟರಿನಲ್ಲೂ ಕೂಡ ಚೆನ್ನಾಗಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಎಲ್ಲ ಕಡೆ ಕೂಡ. ಎಲ್ಲೂ ಏನ್ ಡೌನ್ ಫಾಲ್ ಖಂಡಿತ ಇಲ್ಲ ಪರ್ಫಾರ್ಮೆನ್ಸ್ ಅಲ್ಲಿ. ಇಂಟ್ರೆಸ್ಟ್ ಇರೋರು CDSL ಅನ್ನ ಸ್ಟಡಿ ಮಾಡಬಹುದು. ನಾವು ಈ ಹಿಂದೆ ಸಾಕಷ್ಟು ಸಲ ಕವರ್ ಮಾಡಿದೀನಿ. 21,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 110% ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 821%. ಹಾಗೆ ಇಲ್ಲೂ ಕೂಡ ನೋಡಬಹುದು, BSE ನಲ್ಲಿ ಹೇಗೆ ಕರೆಕ್ಷನ್ ಬಂದಿತ್ತು, ಈ ಸ್ಟಾಕ್ ಅಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಬಂದಿತ್ತು, ಕರೆಕ್ಷನ್ ಬಂದಿತ್ತು. 43ರಿಂದ 44% ಡೌನ್ ಆಗಿತ್ತು ಹೈ ಇಂದ. ನಂತರ ಒಳ್ಳೆ ರಿಕವರಿ ಕೂಡ ಮಾಡಿದೆ. ಇಲ್ಲಿ ಬೈ ಮಾಡಿದವರು, ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಇಲ್ಲಿಗೆ ಡೌನ್ ಆಗುವಷ್ಟರಲ್ಲಿ ಸೆಲ್ ಮಾಡಿದ್ರೆ ಖಂಡಿತ ಲಾಸ್ ಅಲ್ಲಿ ಎಕ್ಸಿಟ್ ಆಗಿರ್ತಾರೆ. ಅದೇ ಜಸ್ಟ್ ಹೋಲ್ಡ್ ಮಾಡಿದ್ರು ಕೂಡ 28% ರಿಟರ್ನ್ಸ್ ಇವತ್ತು. ಹಾಗೆ ಇನ್ ಕೇಸ್ ಡೌನ್ ಆದಾಗ ಇಲ್ಲೆಲ್ಲಾದ್ರೂ ಬೈ ಮಾಡಿದ್ರೆ ಇನ್ನೂ ಜಾಸ್ತಿ ಇರುತ್ತೆ, 28, 38, 48, 58% ಕೂಡ ಆಗಿರ್ಬೋದು. ಹಾಗಾಗಿನೇ ಒಳ್ಳೆ ಸ್ಟಾಕ್ಗಳು ಡೌನ್ ಆದಾಗ ಅದು ಅಪಾರ್ಚುನಿಟಿನೇ ಹೊರತು ಥ್ರೆಟ್ ಅಲ್ಲ. ಸೊ ಒಳ್ಳೆ ಸ್ಟಾಕ್ಗಳು ಡಿಸ್ಕೌಂಟ್ ಅಲ್ಲಿ ಸಿಗುವಾಗ ಗ್ರಾಬ್ ಮಾಡಬೇಕು, ಬಟ್ ಪೇಷನ್ಸ್ ಇರಬೇಕು. ಯಾಕಂದ್ರೆ ರಿಕವರಿ ಆಗ್ಲಿಕ್ಕೆ ಸಮಯ ತಗೊಂಡಿದೆ. ನೋಡಬಹುದು, ಜನವರಿ 2022ರ ಹೈ ಇದು, ನಂತರ ರಿಕವರ್ ಆಗಿದ್ದು ಇಲ್ಲಿ ನವೆಂಬರ್ 23, ಆಲ್ಮೋಸ್ಟ್ 2 ವರ್ಷ. ಸೊ 2 ವರ್ಷ ಲಾಸ್ ಅಲ್ಲೇ ಇರಬೇಕಾಗಿತ್ತು ಇಲ್ಲಿ ಯಾರಾದ್ರೂ ಬೈ ಮಾಡಿದ್ರೆ. ಆ 2 ವರ್ಷ ಯಾರು ಲಾಸ್ ಅನ್ನ ಹೋಲ್ಡ್ ಮಾಡಿದ್ರು ಅಂತವ್ರಿಗೆ ಲಾಭ ಆಗಿರೋದು. ಯಾರು ಭಯಪಟ್ಟು ಎಕ್ಸಿಟ್ ಆದ್ರೂ ಅವ್ರಿಗೆ ಖಂಡಿತ ಲಾಸ್ ಏನ. ಇನ್ ಕೇಸ್ ಯಾರಾದ್ರೂ ಧೈರ್ಯ ಮಾಡಿ ಇಲ್ಲೆಲ್ಲಾದ್ರೂ ಬೈ ಮಾಡಿದ್ರೆ ಇನ್ನೂ ಒಳ್ಳೆ ಲಾಭ ಅವ್ರಿಗೆ ಆಗಿರುತ್ತೆ. ಹಾಗೆ ನಾವು ಇಯರ್ಲಿ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ನೋಡೋದಾದ್ರೆ 2013ರಿಂದ ಡೇಟಾ ಇದೆ, ನೋಡಬಹುದು ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ. ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮೆನ್ಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡು ಬರ್ತಾ ಇದೆ. ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆದಷ್ಟು ಕಂಪನಿಯ ಪರ್ಫಾರ್ಮೆನ್ಸ್ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಲಾಸ್ಟ್ 4-5 ಇಯರ್ಸ್ ನೋಡಬಹುದು ಪರ್ಫಾರ್ಮೆನ್ಸ್ ಯಾವ ರೀತಿ ಇಂಪ್ರೂವ್ ಆಗ್ತಿದೆ ಅಂತ.
ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ, CAGR ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಚೆನ್ನಾಗಿದೆ. ಇದಕ್ಕಿಂತ ಇನ್ನೇನ್ ಬೇಕು ಹೇಳಿ? Excellent numbers. Share holding ಪ್ಯಾಟರ್ನ್ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ 15% ಇದೆ. ಪ್ರೊಮೋಟರ್ಸ್ ಅಂತಂದ್ರೆ CDSL ನ ಪ್ರೊಮೋಟರ್ BSE, BSE holding ಇರುತ್ತೆ 15%. ನಂತರ 18% FIIs holding ಇದೆ, DIIs 21% ಇದೆ, ಪಬ್ಲಿಕ್ 45% ಹೋಲ್ಡಿಂಗ್ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು CDSL ಅನ್ನ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿ, ಜೊತೆಗೆ ಮುಂದೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಪೊಟೆನ್ಶಿಯಲ್ ಇರುವಂತಹ ಕಂಪನಿ. 5 ಇಯರ್ಸ್ ಅಲ್ಲಿ 821% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 2017ರಿಂದ ಇಲ್ಲಿವರೆಗೂ 695% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಇತ್ತೀಚಿನ ದಿನಗಳಲ್ಲಿ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಯಾವ ರೀತಿ ಜಾಸ್ತಿ ಆಗ್ತಿದ್ದಾರೆ ಅಂತ ನಿಮಗೆ ಗೊತ್ತಿದೆ. ಹಾಗಾಗಿ ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.